ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಇವತ್ತು ಏನಾಗಿದೆ ಅನ್ನೋದು ತಮಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ಪ್ರತಿಯೊಂದು ಮಾಧ್ಯಮವೂ ಕೂಡ ಮೋದಿ ಅಥವಾ ಆರ್ ಎಸ್ ಎಸ್ ಅಥವಾ ಬಿಜೆಪಿಗೆ ಮಾರಿಕೊಂಡ ರೀತಿಯಲ್ಲಿ ಗುಲಾಮಗಿರಿಗೆ ಇಳಿದು ಕೇವಲ ಆಡಳಿತ ಪಕ್ಷದ ಪರವಾಗಿ ಮಾತ್ರ ವರದಿಗಳನ್ನ ಬಿತ್ತರಿಸ್ತಾ ಇರೋದನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಬಂದಿದ್ದೀವಿ ಮತ್ತು ಇದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಿದೆ ಯಾಕೆಂದ್ರೆ ಇವೆಲ್ಲವೂ ಕೂಡ ಒಂದು ರೀತಿಯಾಗಿ ನೆಟ್ವರ್ಕ್ ರೀತಿಯಲ್ಲಿ ಕೆಲಸ ಮಾಡ್ತಿದೆ ಎನ್ ಡಿ ಟಿವಿ ಅನ್ನುವಂತಹ ಒಂದು ಮಾಧ್ಯಮ ಮಾತ್ರ ಸ್ವಲ್ಪ ಉಸಿರಾಡಿಕೊಂಡಿತ್ತು ಅದು ಕೂಡ ಸ್ವತಂತ್ರವಾಗಿ ಸರ್ಕಾರವನ್ನ ಮೋದಿ ಸರ್ಕಾರವನ್ನ ಅದರಲ್ಲೂ ವಿಶೇಷವಾಗಿ ಪ್ರಶ್ನೆ ಮಾಡುವಂತಹ ಧೈರ್ಯವನ್ನ ಮನಸ್ಥಿತಿಯನ್ನ ಹೊಂದಿತ್ತು ಆದ್ರೆ ಅದಕ್ಕೂ ಕೂಡ ಕಲ್ಲ ಹಾಕಿದ್ರು ಯಾವ ರೀತಿ ಅಂದ್ರೆ ಅದಾನಿ ಮೋದಿಯವರ ಪರಮಾಪ್ತ ಬಂಡವಾಳಶಾಹಿ ಅದಾನಿಯ ಮೂಲಕ ಎನ್ ಡಿ ಟಿವಿಯನ್ನ ಪರ್ಚೇಸ್ ಮಾಡ್ಬಿಟ್ರು ಯಾರನ್ನ ನಾವು ಕನ್ವಿನ್ಸ್ ಮಾಡಕ್ ಆಗಲ್ವೋ ಅವರನ್ನ ಪರ್ಚೇಸ್ ಮಾಡ್ಬಿಟ್ರೆ ಸುಲಭ ಅನ್ನೋದು ಬಿಜೆಪಿಯ ತುಂಬಾ ಹಳೆಯ ತಂತ್ರ ಅದು ಆಪರೇಷನ್ ಕಮಲದ ಮೂಲಕ ಸರ್ಕಾರಗಳನ್ನೇ ಬೀಳಿಸಿ ಪರ್ಚೇಸ್ ಮೂಲಕ ಸರ್ಕಾರಗಳನ್ನೇ ಬೀಳಿಸ್ತಾರೆ ಅಂದ್ರೆ ಇನ್ನು ಒಂದು ನ್ಯೂಸ್ ಚಾನೆಲ್ ಅನ್ನ ಬದುಕೋದಕ್ಕೆ ಬಿಡ್ತಾರೆ ಅನ್ನೋದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬಹುದಾದಂತಹ ವಿಚಾರ ಸೊ ಈಗ ಈ ರೀತಿಯಾಗಿ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಗುಲಾಮಗಿರಿಗೆ ಇಳಿದಿರಬೇಕಾದ್ರೆ ದ್ವೇಷವನ್ನು ಬಿತ್ತೋದರ ಬಿಜೆಪಿ ಅನ್ನು ಮೆಚ್ಚಿಸಿಕೊಂಡು ಆ ಮೂಲಕ ಬಿಜೆಪಿಯಿಂದ ಒಂದು ರೀತಿಯಾಗಿ ಅಡ್ವರ್ಟೈಸ್ಮೆಂಟ್ಗಳ ಮೂಲಕವೋ ಅಥವಾ ತಮ್ಮ ಆತ್ಮತೃಪ್ತಿಗಾಗೋ ಬದುಕ್ತಿರ್ಬೇಕಾದ್ರೆ ಸರ್ಕಾರವನ್ನು ಪ್ರಶ್ನೆ ಮಾಡುವಂತಹ ಸರ್ಕಾರದ ನೀಚ ಕೃತ್ಯಗಳನ್ನ ಹೊರಗೆ ತರುವಂತಹ ಜವಾಬ್ದಾರಿ ಕೇವಲ ಕೆಲವು ಅದರಲ್ಲೂ ಕೇವಲ ಕೆಲವೇ ಕೆಲವು ಇಂಡಿಪೆಂಡೆಂಟ್ ಯೂಟ್ಯೂಬ್ ಚಾನೆಲ್ಗಳ ಮೇಲೆ ಬಿದ್ದಿರುವಂತಹದನ್ನ ನಾವು ನೋಡಬಹುದು ಅಂತಹ ಜವಾಬ್ದಾರಿಯನ್ನ ಕೆಲವು ಯೂಟ್ಯೂಬ್ ಚಾನೆಲ್ಗಳು ಸಮರ್ಥವಾಗಿ ನಿಭಾಯಿಸ್ತಿದ್ದಾವೆ ಆದರೆ ಅವುಗಳಿಗೆ ಎದುರಾಗ್ತಿರುವಂತಹ ಸವಾಲುಗಳು ಒಂದು ಎರಡಲ್ಲ ದಿನ ಬೆಳಗಾದ್ರೆ ಅವುಗಳಿಗೆ ದೊಡ್ಡ ಮಟ್ಟದಲ್ಲಿ ಇನ್ನಿಲ್ಲದ ಸವಾಲುಗಳು ಎದುರಾಗ್ತಿರ್ತವೆ ಅಂತಹ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಒಂದು ಪ್ರಮುಖವಾದ ಯೂಟ್ಯೂಬ್ ಚಾನೆಲ್ ಅಂದ್ರೆ ಧ್ರುವ ರಾಠಿ ನಡೆಸುವಂತಹ ಅವರದೇ ಹೆಸರಿನಲ್ಲಿರುವಂತಹ ಯೂಟ್ಯೂಬ್ ಚಾನೆಲ್ ಇದಕ್ಕೆ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಜೊತೆಗೆ ಅವರು ಮಾಡುವಂತಹ ಪ್ರತಿಯೊಂದು ವಿಡಿಯೋ ಕೂಡ ಮಿಲಿಯನ್ ಗಟ್ಟಲೆ ಅಥವಾ ವೀಕ್ಷಣೆಯನ್ನು ಪಡ್ಕೊಳ್ಳುತ್ತೆ ಬಿಜೆಪಿಗೆ ಒಂದು ರೀತಿಯಾಗಿ ಕಂಡಿತ್ತು ಯಾಕೆಂದ್ರೆ ಅವರು ಬಿಜೆಪಿಯನ್ನ ಪ್ರಶ್ನೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ಕೊಂಡು ಬರ್ತಿದ್ರು ಈಗ ಆ ಯೂಟ್ಯೂಬ್ ಚಾನೆಲ್ ಅದೇ ಧ್ರುವರಾಟಿ ಇನ್ನೊಂದು ದೊಡ್ಡ ವಿಡಿಯೋವನ್ನು ಮಾಡಿಬಿಟ್ಟಿದ್ದಾರೆ ಮೂವತ್ತು ನಿಮಿಷದ ಈ ವಿಡಿಯೋದ ಹೆಸರು ದ ಡಿಕ್ಟೇಟರ್ ಕ್ವಶನ್ ಮಾರ್ಕ್ ಈ ರೀತಿ ಮಾಡುವ ಮೂಲಕ ಇಡೀ ಮೋದಿ ಸರ್ಕಾರದ ಎಲ್ಲ ಸರ್ವಾಧಿಕಾರಿ ನಡವಳಿಕೆಗಳನ್ನ ಒಂದೊಂದಾಗಿ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಒಂದೊಂದನ್ನು ಕೂಡ ಜನರಿಗೆ ವಿವರಿಸುವಂತಹ ಇಡೀ ಜಗತ್ತಿನ ಮುಂದೆ ಬಿಜೆಪಿಯನ್ನ ಮತ್ತು ಬಿಜೆಪಿಯ ಒಂದು ಬೆಂಬಲವಾಗಿ ನಿಂತಿರುವಂತಹ ಆರ್ ಎಸ್ ಎಸ್ ನ ಫ್ಯಾಸಿಸ್ಟ್ ಮನಸ್ಥಿತಿಯನ್ನ ಎಳೆ ಎಳೆಯಾಗಿ ಜನರಿಗೆ ವಿವರವಾಗಿ ಹೇಳುವಂತಹದ್ದನ್ನ ಉದಾಹರಣೆಗಳ ಸಮೇತವಾಗಿ ದೃಹರಾಟ ಮಾಡಿದ್ದಾರೆ ಇದು ಬಿಜೆಪಿಗೆ ಸಹಜವಾಗಿಯೇ ಕೆಂಗಣ್ಣಿಗೆ ಗುರಿಯಾಗಿದೆ ಜೊತೆಗೆ ಅಂಧ ಭಕ್ತರು ಧ್ರುವ ರಾಠಿಯ ವಿರುದ್ಧ ಇಲ್ಲ ಸಲ್ಲದ ಕಥೆಗಳನ್ನ ಮತ್ತು ಆರೋಪಗಳನ್ನ ಮತ್ತು ಅವಾಚ್ಯವಾದ ಅವರ ಸಂಸ್ಕೃತಿಯಾದ ಅವಾಚ್ಯವಾದಂತಹ ಒಂದು ನೀಚ ಕಮೆಂಟ್ಗಳು ಮತ್ತು ವಿಡಿಯೋಗಳ ಮೂಲಕ ದಾಳಿ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ ಮೊದಲಿಗೆ ನಾವು ಆ ವಿಡಿಯೋದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಗಮನ ಹರಿಸಿದ್ರೆ ಆ ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ಸರ್ವಾಧಿಕಾರಿಯ ಆಡಳಿತದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದಕ್ಕೆ ಎಲ್ಲ ಲಕ್ಷಣಗಳು ಇದೆ ಅನ್ನೋದಕ್ಕೆ ಉದಾಹರಣೆಗಳನ್ನಾಗಿ ಒಂದಷ್ಟು ವಿವರಗಳನ್ನ ಅವರು ಒದಗಿಸಿಕೊಡ್ತಾರೆ ಅದರಲ್ಲಿ ಪ್ರಮುಖವಾಗಿರುವಂತಹದ್ದು ಮೊನ್ನೆ ಚಂಡೀಗಢ ಮೇಯರ್ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಮಾಡಿದಂತಹ ನೀಚ ಕೃತ್ಯ ಚುನಾವಣಾಧಿಕಾರಿಯನ್ನೇ ಬಳಸ್ಕೊಂಡು ಓಟುಗಳನ್ನ ತಿದ್ದಿ ಅವುಗಳನ್ನ ಅಮಾನ್ಯ ಮಾಡಿ ಆ ಮೂಲಕ ಬಿಜೆಪಿಯನ್ನ ಗೆಲ್ಲಿಸುವಂತಹ ಸಂವಿಧಾನ ವಿರೋಧಿ ಪ್ರಜಾಪ್ರಭುತ್ವವನ್ನ ಕತ್ತು ಹಿಂತಹ ನೀಚ ಕೆಲಸವನ್ನ ಚುನಾವಣಾ ಚುನಾವಣಾಧಿಕಾರಿಯ ಮೂಲಕ ಮಾಡುತ್ತೆ ಇದು ಸುಪ್ರೀಂ ಕೋರ್ಟ್ ಹೇಳಿರುವಂತಹ ಪದಗಳು ನಾನು ಮಾತ್ರ ಬಳಸ್ತಾ ಇರುವಂತಹ ಪದಗಳಲ್ಲ ಸುಪ್ರೀಂ ಕೋರ್ಟೆ ಇದನ್ನ ನೋಡಿ ಇಷ್ಟು ಓಪನ್ ಆಗಿ ಪ್ರಜಾಪ್ರಭುತ್ವವನ್ನ ಕೊಲೆ ಮಾಡ್ತಿದ್ದೀರಿ ಇದಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ ಅಂತ ಹೇಳಿ ಆ ಚುನಾವಣಾ ಫಲಿತಾಂಶವನ್ನ ರದ್ದು ಮಾಡಿ ಬಿಜೆಪಿಯ ವಿರುದ್ಧ ನಿಂತಿದ್ದಂತಹ ಅಭ್ಯರ್ಥಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ಯಾರಿದ್ರು ಅವರನ್ನ ಮೇಯರ್ ಆಗಿ ಸುಪ್ರೀಂ ಕೋರ್ಟ್ ಘೋಷಣೆ ಮಾಡುತ್ತೆ ಈ ವಿಚಾರವನ್ನ ದೊಡ್ಡ ಮಟ್ಟದಲ್ಲಿ ಎತ್ತಿದ್ದಾರೆ ಜೊತೆಗೆ ಚುನಾವಣಾ ಬಾಂಡ್ ಹೆಸರಿನಲ್ಲಿ ಎಲೆಕ್ಟೋರಲ್ ಬಾಂಡ್ ಹೆಸರಿನಲ್ಲಿ ಬಿಜೆಪಿ ರೀತಿ ನೀಚತನದಿಂದ ಅಥವಾ ಕುತಂತ್ರದಿಂದ ಯಾರಿಗೂ ಗೊತ್ತಿಲ್ಲದ ಹಾಗೆ ಬಂಡವಾಳ ಶಾಹಿಗಳಿಂದ ಸಾವಿರಾರು ಕೋಟಿ ದುಡ್ಡನ್ನು ಪಡ್ಕೊಳ್ತಿತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿಗೆ ತಂದಂತಹ ಈ ಎಲೆಕ್ಟೋರಲ್ ಬಾಂಡ್ಸ್ ಪ್ರಕ್ರಿಯೆ ಏನಿತ್ತು ಅದನ್ನು ಗೌಪ್ಯವಾಗಿ ಅಂದ್ರೆ ಯಾರು ಪೊಲಿಟಿಕಲ್ ಪಾರ್ಟಿಗೆ ದುಡ್ಡು ಕೊಡ್ತಾರೋ ಅವರ ಹೆಸರನ್ನ ಬಹಿರಂಗ ಪಡಿಸಬೇಕಾಗಿಲ್ಲ ಅನ್ನುವಂತಹ ಒಂದು ಕಾಯ್ದೆಯನ್ನು ಮಾಡಿಕೊಂಡು ಬಂಡವಾಳ ಶಾಖೆಗಳಿಂದ ದುಡ್ಡನ್ನ ಎತ್ತೋದಕ್ಕೆ ಇವರು ಎಲ್ಲ ರೀತಿಯಾದಂತಹ ಒಂದು ಯೋಜನೆಯನ್ನ ರೂಪಿಸ್ಕೊಂಡಿದ್ರು ಮತ್ತೆ ಕಳೆದ ಆರು ಏಳು ವರ್ಷಗಳಿಂದ ಇದನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ರು ಇಲ್ಲಿ ಅವರಿಗೆ ಸುಮಾರು ಹದಿನಾರು ಸಾವಿರ ಕೋಟಿ ರೂಪಾಯಿಗಳು ಬಂಡವಾಳಶಾಹಿಗಳು ರಾಜಕೀಯ ಪಕ್ಷಗಳಿಗೆ ಕೊಟ್ಟಿದೆ ಅದರಲ್ಲಿ ಬಹು ಮುಖ್ಯ ಪಾಲನ್ನ ಸಹಜವಾಗಿಯೇ ಬಿಜೆಪಿ ಪಡೆದುಕೊಂಡಿದೆ ಮೋದಿ ಗವರ್ಮೆಂಟ್ ಪಡೆದುಕೊಂಡಿದೆ ಆ ಮೂಲಕ ಸುಮಾರು ಹತ್ತು ಸಾವಿರ ಕೋಟಿ ಹದಿನಾರು ಕೋಟಿಯಲ್ಲಿ ಹತ್ತು ಸಾವಿರ ಕೋಟಿ ಕೇವಲ ಮತ್ತು ಕೇವಲ ಬಿಜೆಪಿ ಪಕ್ಷಕ್ಕೆನೆ ಬಂದಿದೆ ಆ ಎಲ್ಲವನ್ನೂ ಕೂಡ ಯಾರು ಈ ದುಡ್ಡಿನ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಒದಗಿಸುವ ಅವಶ್ಯಕತೆ ಇಲ್ಲ ಅನ್ನುವಂತಹ ಎಲೆಕ್ಟೋರಲ್ ಬಾಂಡ್ಸ್ ಮೋದಿ ಸರ್ಕಾರ ಜಾರಿಗೆ ತಂದಂತಹ ಎರಡ್ ಸಾವಿರದ ಹದಿನೇಳರ ಈ ಒಂದು ಯೋಜನೆ ಹೇಳುತ್ತೆ ಆ ಮೂಲಕ ಕೊಟ್ಟವರ ಹೆಸರು ಹೊರಗೆ ಬರೋದಿಲ್ಲ ಬಿಜೆಪಿಗೆ ಯಾವ ರೀತಿ ಲಾಭ ಆಗ್ಬೇಕು ಎಲ್ಲ ಲಾಭಗಳು ಈ ವಿಚಾರವನ್ನು ಕೂಡ ಧ್ರುವ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ತಾರೆ ಅದರ ಜೊತೆಗೆ ಆಪರೇಷನ್ ಕಮಲ ದೇಶದಲ್ಲಿ ರೈತರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳು ರೈತ ಪ್ರತಿಭಟನೆ ಸಂದರ್ಭದಲ್ಲಿ ಮೋದಿ ಸರ್ಕಾರ ನಡೆದುಕೊಳ್ಳುವ ಇರುವಂತಹ ರೀತಿ ಈ ಹಿಂದೆ ಮೊದಲನೇ ಬಾರಿಗೆ ರೈತ ಚಳವಳಿ ನಡೆದಾಗ ನಡೆಸ್ಕೊಂಡಂತ ರೀತಿ ಅಲ್ಲಾದಂತಹ ಸಾವು ನೋವುಗಳು ಹೀಗೆ ನಾನಾ ವಿಚಾರಗಳನ್ನ ಚರ್ಚೆ ಮಾಡ್ತಾ ನಾವೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಡಿಕ್ಟೇಟರ್ಶಿಪ್ ಅಲ್ಲಿ ಇದ್ದೀವಿ ನಮ್ಮ ದೇಶದಲ್ಲಿ ಚುನಾವಣೆ ನಡೆಯುತ್ತೆ ಅನ್ನೋ ಒಂದೇ ಕಾರಣಕ್ಕಾಗಿ ಇದನ್ನ ಪ್ರಜಾಪ್ರಭುತ್ವ ಅಂತ ಕರೆಯೋದಕ್ಕೆ ಸಾಧ್ಯ ಇಲ್ಲ ಯಾಕೆಂದ್ರೆ ನಾರ್ತ್ ಕೊರಿಯಾದಲ್ಲಿಯೂ ಕೂಡ ಚುನಾವಣೆಗಳು ನಡೀತವೆ ಇನ್ನೊಂದು ಕಡೆ ರಷ್ಯಾದಲ್ಲಿಯೂ ಕೂಡ ಚುನಾವಣೆ ಇದೆ ಇಲ್ಲಿ ಎಲ್ಲವನ್ನೂ ಕೂಡ ನಾವು ಪ್ರಜಾಪ್ರಭುತ್ವ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಕೂಡ ಧ್ರುವರಾಟಿ ಇದರಲ್ಲಿ ಹೇಳ್ತಾರೆ ಈ ಎಲ್ಲ ಅಂಶಗಳು ಕೂಡ ಒಂದು ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಇಡೀ ಜಗತ್ತಿನಲ್ಲಿ ಭಾರತವನ್ನ ಒಂದು ರೀತಿಯಾಗಿ ಭಾರತದ ಪರಿಸ್ಥಿತಿಯನ್ನ ವಿವರಿಸುವಂತಹ ಈ ವಿಡಿಯೋ ಸುಮಾರು ಮೂವತ್ತು ನಿಮಿಷದ ವಿಡಿಯೋ ಎಲ್ಲರನ್ನೂ ಕೂಡ ತಲುಪೋದಕ್ಕೆ ಆರಂಭ ಆಗುತ್ತೆ ಇದು ಬಿಡುಗಡೆಯಾಗಿ ಕೇವಲ ಮೂರು ದಿನಗಳ ಅವಧಿಯಲ್ಲಿ ಒಂದು ಕೋಟಿ ಹತ್ತು ಲಕ್ಷಕ್ಕೂ ಹೆಚ್ಚು ಮಂದಿ ಈ ವಿಡಿಯೋವನ್ನ ವೀಕ್ಷಣೆ ಮಾಡುತ್ತಾರೆ ಸುಮಾರು ಹತ್ತು ಲಕ್ಷದವರೆಗೆ ಲೈಕ್ಸ್ ಬರ್ತವೆ ಸುಮಾರು ಲಕ್ಷಾಂತರ ಕಾಮೆಂಟ್ಗಳು ಬರ್ತವೆ ಇಡೀ ಜಗತ್ತಿನಲ್ಲಿ ಮೋದಿಯ ಮುಖವಾಡ ಒಂದು ರೀತಿ ಕಳಚಿದಂತಾಗುತ್ತೆ ಈ ಒಂದು ಹಿನ್ನೆಲೆಯಲ್ಲಿ ಧ್ರುವರಾಠಿಯ ವಿರುದ್ಧ ಬಿಜೆಪಿ ಐಟಿ ಸೆಲ್ ದಾಳಿಗೆ ಇಳಿಯುತ್ತೆ ಅಂಧೋತ್ತರ ಗುಂಪುಗಳು ದಾಳಿಗೆ ಇಳಿತವೆ ಹಿಂದುತ್ವ ಹೆಸರಿನ ಸಂಘಟನೆಯ ಗೂಂಡಾಪಡೆಗಳು ಕೂಡ ದಾಳಿಗೆ ಇಡೀತವೆ ಎಲ್ಲ ಕಡೆಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಹೊಸ ಸಿದ್ಧಾಂತಗಳನ್ನ ಹೊಸ ಹೊಸ ಸಂಶೋಧನೆಗಳನ್ನ ಜನರ ಮುಂದೆ ಇಡ್ತಾರೆ ಎಂತಹ ಬಾಲಿಶವಾದಂತಹ ವಿಚಾರಗಳನ್ನ ಇಡ್ತಾರೆ ಅಂದ್ರೆ ದುರುವರಾಠಿಯ ನಿಜವಾದ ಹೆಸರು ಬಿಜೆಪಿ ಐ ಟಿ ಸೆಲ್ ಸಂಶೋಧನೆ ಮಾಡಿರುವಂತಹದ್ದು ಅಥವಾ ಹರಡುತ್ತಾ ಇರುವಂತಹ ಸುಳ್ಳು ಏನಂದ್ರೆ ದುರ್ವರಾಠಿಯ ಹೆಸರು ನಿಜವಾದ ಹೆಸರು ಬದ್ರುದ್ದೀನ್ ರಾಶಿದ್ ಲಾಹೋರಿ ಅಂತೆ ಆತ ಪಾಕಿಸ್ತಾನದಲ್ಲಿರೋದಂತೆ ಐ ಎಸ್ ಐ ಅವರ ನೆರವಿನಿಂದ ಈ ಎಲ್ಲವನ್ನು ಕೂಡ ಮಾಡ್ತಿರೋದಂತೆ ಜೊತೆಗೆ ಆತ ಇರುವಂತಹ ಜಾಗ ದಾವುದ್ ಇಬ್ರಾಹಿಂ ಇರುವಂತಹ ಜಾಗವೇ ಅಲ್ಲಿ ದಾವೂದ್ ಇಬ್ರಾಹಿಂ ಬಿಟ್ರೆ ಬೇರೆ ಯಾರಿಗೂ ಪ್ರವೇಶನೂ ಇಲ್ವಂತೆ ಮತ್ತೆ ಈ ವಿಡಿಯೋಗಳನ್ನ ಮಾಡೋದಕ್ಕೆ ಭಾರತ ವಿರೋಧಿ ವಿಡಿಯೋಗಳನ್ನ ಮಾಡೋದಕ್ಕೆ ಆತನಿಗೆ ಚೈನಾ ಮಾಲ್ಡೀವ್ಸ್ ದೇಶಗಳಿಂದ ಫೈನಾನ್ಷಿಯಲ್ ಫಂಡ್ ಬರುತ್ತಂತೆ ಇದು ಒಂದ್ ಕಡೆ ಆದರೆ ಆತನ ಹೆಂಡತಿಯ ಹೆಸರು ಜೂಲಿ ಅಲ್ವಂತೆ ಜುಲೇಖಾ ಅಂತೆ ಆಕೆಯು ಕೂಡ ಪಾಕಿಸ್ತಾನಿಯಂತೆ ಹಿಂದೂ ರಾಷ್ಟ್ರದ ವಿರುದ್ಧ ಭಾರತದ ವಿರುದ್ಧ ಷಡ್ಯಂತ್ರವನ್ನು ರೂಪಿಸೋದ್ರಲ್ಲಿ ಆಕೆಯು ಕೂಡ ಪಾಲ್ಗೊಂಡಿದ್ದಾಳಂತೆ ಈ ಎಲ್ಲ ಇನ್ಫಾರ್ಮೇಶನ್ಸ್ ಇವರು ಕಂಡುಹಿಡಿದಿದ್ದಲ್ವಂತೆ ಎಲ್ಲವನ್ನೂ ಕೂಡ ಇಸ್ರೇಲ್ನ ಗುಪ್ತಚರ ಇಲಾಖೆ ಏನಿದೆ ಮಸೋದ್ ಅನ್ನುವಂತಹದ್ದು ಅವರು ಒದಗಿಸಿಕೊಟ್ಟಿದ್ದಾರೆ ಇವರಿಗೆ ವಾಸ್ತವದಲ್ಲಿ ಮಸೋದ್ ಅನ್ನುವಂತಹ ಗುಪ್ತಚರ ಇಲಾಖೆ ಈ ರೀತಿಯಾದಂತಹ ಯಾವುದೇ ಮಾಹಿತಿ ಕೊಟ್ಟಿಲ್ಲ ಎಲ್ಲವೂ ಕೂಡ ಬಾಲಿಶವಾದಂತಹ ವಿಚಾರಗಳು ಆದ್ರೆ ಇದನ್ನು ಕೂಡ ನಂಬುವಂತಹ ಮೂರ್ಖ ಜನ ಈ ದೇಶದಲ್ಲಿ ಇರುವ ಕಾರಣಕ್ಕಾಗಿ ವಾಟ್ಸಪ್ ನಂತಹ ಒಂದು ಆಪ್ ಇರೋ ಕಾರಣಕ್ಕಾಗಿ ಅದನ್ನ ಹರಿಬಿಡ್ತಿದ್ದಾರೆ ಅಷ್ಟೇ ಅಲ್ಲ ಪರ್ಸನಲ್ ಅಟ್ಯಾಕ್ಗೂ ಕೂಡ ಇಳಿದಿರುವಂತಹದ್ದು ಧ್ರುವರಾಠಿಯವರು ಮದುವೆ ಆಗಿರುವಂತಹದ್ದು ಜರ್ಮನಿಯ ಹುಡುಗಿಯನ್ನ ಜೂಲಿ ಅನ್ನುವಂತಹ ಹುಡುಗಿಯನ್ನ ಆ ವಿಚಾರವಾಗಿ ಕೂಡ ಧ್ರುವರಾಠಿಯನ್ನ ಜರ್ಮನ್ ಶಫರ್ಡ್ ಅನ್ನುವಂತಹ ನಾಯಿಗೆ ಹೋಲಿಸ್ತಾ ಪ್ರತಿ ಕಮೆಂಟ್ ನಲ್ಲಿಯೂ ಕೂಡ ಅದನ್ನ ಟ್ರೆಂಡ್ ಮಾಡ್ತಾ ಹೋಗ್ತಿದ್ದಾರೆ ಮತ್ತೆ ವಿರುದ್ಧ ಎಲ್ಲ ಕಡೆಯೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಮಾಡ್ತಾ ಹೋಗ್ತಿದ್ದಾರೆ ಇತ ದೇಶದ್ರೋಹಿ ಹಾಗೆ ಹೀಗೆ ಇದ ದೇಶವನ್ನ ಇಬ್ಬಾಗ ಮಾಡೋದಕ್ಕೆ ಅಥವಾ ದೇಶಕ್ಕೆ ಕಳಂಕ ತರೋದಕ್ಕೆ ವಿದೇಶಿ ಶಕ್ತಿಗಳ ಜೊತೆ ಸೇರ್ಕೊಂಡು ಎಲ್ಲವನ್ನು ಮಾಡುತ್ತಿದ್ದಾನೆ ಅನ್ನುವಂತಹದು ಸತ್ಯ ಹೇಳಿದ ತಕ್ಷಣವೇ ಬಿಜೆಪಿ ಬಿಜೆಪಿ ಐಟಿ ಸೆಲ್ ಆರ್ ಎಸ್ ಎಸ್ ಮುಖಂಡರು ಅದರ ಜೊತೆಗೆ ಈ ಅಂಧಭಕ್ತರು ಮಾಡುವಂತಹ ಇಂಥ ನೀಚ ಕೃತ್ಯಗಳಿಂದ ಸತ್ಯವನ್ನ ಹೇಳೋದಕ್ಕೆ ಕೂಡ ಜನ ಹೆದರುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡ್ತಿದ್ದಾರೆ ಈ ಈ ಬಗ್ಗೆಯೂ ಕೂಡ ಧ್ರುವರಾಠಿ ವಿಚಾರದಲ್ಲಿಯೂ ಕೂಡ ಈ ರೀತಿಯಾಗಿ ಅಪಪ್ರಚಾರ ಮಾಡುವ ಮೂಲಕ ಆತನ ಹುಮ್ಮಸ್ಸನ್ನು ಕುಗ್ಗಿಸುವಂತಹ ಪ್ರಯತ್ನ ಮಾಡುತ್ತಿದ್ದಾರೆ ಈಗಿರುವ ಆತಂಕ ಅಂದ್ರೆ ಸರ್ಕಾರ ಎಲ್ಲಿ ಈ ಯೂಟ್ಯೂಬ್ ಚಾನೆಲ್ ಅನ್ನ ಅಥವಾ ಕನಿಷ್ಠ ಈ ವಿಡಿಯೋವನ್ನ ತೆಗೆದು ಹಾಕುತ್ತೋ ಬಿಬಿಸಿ ಯಾವಾಗ ಮೋದಿ ವಿರುದ್ಧವಾಗಿ ಒಂದು ಡಾಕ್ಯುಮೆಂಟರಿ ಮಾಡಿದ್ದೋ ಆ ಸಂದರ್ಭದಲ್ಲಿ ಯಾವ ರೀತಿ ಮಾಡಿದ್ದೋ ಬಿಬಿಸಿ ಯೂಟ್ಯೂಬ್ ಚಾನಲ್ಗೆ ಅದೇ ಗತಿಯನ್ನ ಧ್ರುವ ಚಾನೆಲ್ಗೂ ಮಾಡ್ತಾರ ಅಥವಾ ಎಲ್ಲ ಕಡೆ ಆವರಿಸ್ತಾ ಇದೆ ಸೊ ಇದಿಷ್ಟು ಧ್ರುವ ವಿಚಾರವಾಗಿ ಆತ ಮಾಡಿರುವಂತಹ ದ ಡಿಕ್ಟೇಟರ್ ಕ್ವಶನ್ ಮಾರ್ಕ್ ಇರುವಂತಹ ಟೈಟಲ್ನ ಒಂದು ವಿಡಿಯೋ ಮತ್ತು ಅದು ಕೋಟ್ಯಂತರ ಜನರನ್ನ ತಲುಪ್ತಾ ಇರೋ ಹಿನ್ನೆಲೆಯಲ್ಲಿ ಆತನ ವಿರುದ್ಧ ನಡೆಸ ನಡೆಸಲಾಗ್ತಿರುವಂತಹ ಅಪಪ್ರಚಾರದ ವಿವರಗಳು ಮುಂದೆ ಇನ್ನೊಂದು ವಿಡಿಯೋ ಜೊತೆ ತಮ್ಮ ಮುಂದೆ ಬರ್ತೀನಿ ಅವರಿಗೆ ನಮಸ್ಕಾರ